ನಮಸ್ತೆ. ಭಾನುವಾರ ಗಿಡ ಜೋಡಿಸಾದ್ಮೇಲೆ ಬುಧವಾರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಗಿಡಗಳೆಲ್ಲ ಸೆಟ್ಟಾಗಿದ್ದಾವೆ, ಆದರೆ ಪೊದೆ ಥರ ಬೆಳೆದಿದ್ದಾವಲ್ಲ, ನೋಡಿಸ್ತೀನಿ ಯಾವ ಥರ ಥರ ಇಟ್ಟರೆ ಯಾವ ಥರ ತೊಂದರೆ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲೂ ಸ್ವಲ್ಪ ಪರವಾಗಿಲ್ಲ, ಈ ಕಡೆ ಜಾಸ್ತಿ ಇಲ್ಲ, ಇದು ಎರಡೇ ಲೈನ್ ಇದೆ, ಅದು ಹಿಂದೆ ದೊಡ್ಡ ದೊಡ್ಡ ಗಿಡ, ಮುಂದೆ ಚಿಕ್ಕವು. ಆದರೆ ಇಲ್ಲಿ ಬಾಳೆ ಗಿಡ ಅವೆಲ್ಲ ಇಟ್ಟಿದ್ದೀನಲ್ಲ, ಸ್ವಲ್ಪ ಹಣ್ಣಿನ ಗಿಡ, ಬಾಳೆ ಗಿಡ ಎಲ್ಲ ದೊಡ್ಡ ದೊಡ್ಡ ಗಿಡಗಳೇ. ನೋಡಿ, ಇದು ವಾಟ್ರ್ ಆಪಲ್ಲು. ವಾಟ್ರ್ ಆಪಲ್ ಗಿಡ ತುಂಬ ಚೆನ್ನಾಗಿ ಬೆಳೆದಿತ್ತು, ಆದರೆ ಎಲೆಗಳು ಸೈ ನೋಡಿಬಿಟ್ಟು ನಾನು ಕೆಳಗಡೆ ಗಮನಿಸಿದೆ. ನೋಡಿ, ಈ ಥರ ಆಗಲೇ ಒಂಥರ ರೆಕ್ಕೆ ಹಾರುತ್ತಲ್ಲ, ಈ ಥರನೂ ಹುಳ ಇದೆ, ಇನ್ನೂ ಒಂದು ಥರನೂ ಹುಳ ಇದೆ, ತೋರಿಸ್ತೀನಿ ನಿಮಗೆ. ಇವು ಬೇಗ ಸ್ಪ್ರೆಡ್ ಆಗುತ್ತೆ. ಇವಾಗ ನಾನು ಒಂದು ಆರೇಳು ಎಲೆಗಳಿಗೆ ಮಾತ್ರ ಆಗಿದೆ. ಎಲ್ಲ ಎಲೆಗಳು ಟೆಸ್ಟ್ ಮಾಡಿ ನಾನು ಎಲ್ಲ ಎಲೆಗಳನ್ನು ಕೈಯಿಂದ ಸೋರ್ಬಿಟ್ಟು ನೋಡಿದ್ದೀನಿ. ನೀವು ಇದನ್ನು ಗಮನಿಸ್ಕೋಬೇಕು ಅಂದರೆ ಎಲೆಗಳು ಶೇಪ್ ಚೇಂಜ್ ಆಗ್ಬಿಟ್ಟಿರುತ್ತೆ, ಮಾಮೂಲಿಯಾಗಿರಲ್ಲ. ಆವಾಗ ನೀವು ಅದ್ರ ಕೆಳಗಡೆ ನೋಡಿದರೆ ನಿಮಗೆ ಹುಳ ಕಾಣುತ್ತೆ. ಇದು ಪರವಾಗಿಲ್ಲ, ಇನ್ನೂ ಒಂದಿದೆ ನೋಡಿ, ಅದು ಕಚ್ಕೊಳ್ಳುತ್ತೆ. ಅದು ಜಾಸ್ತಿ ಮಾವಿನ ಗಿಡ ದೊಡ್ಡ ದೊಡ್ಡ ಎಲೆ ಇರುತ್ತಲ್ಲ, ಅಂಥವಕ್ಕೆಲ್ಲ ಬರ್ತಾ ಇರುತ್ತೆ. ಇವು ಎಷ್ಟು ನಾವು ಔಷಧಿ ಹೊಡೆದ್ರೂ ಅದ್ರ ಮೇಲೆ ಬಿಳಿ ಕೋಟಿಂಗ್ ಇರುತ್ತಲ್ಲ, ಅದು ಹೋಗೋವರೆಗೂ ಆಗ ಹುಳಗಳು ಸಾಯಲ್ಲ. ಅದರಿಂದ ನಾವು ಕೈಯಿಂದನೇ ಸ್ವಲ್ಪ ಒಸಗ್ಬಿಟ್ಟು ಅವನ್ನ ನಿರ್ಮೂಲನೆ ಮಾಡಬೇಕು. ಸ್ವಲ್ಪ ಇದ್ದಾಗಲೇ ನೋಡ್ಕೋಬೇಕು. ನೋಡಿ, ಇಲ್ಲಿ ನೋಡಿಸ್ತೀನಿ ನೋಡಿ, ಇದು ಹುಳ ಅಂತ ಗೊತ್ತೇ ಆಗಲ್ಲ. ಜೇಡ ಕೈಯಲ್ಲಿ ತಗೊಂಡು ಇಸಗಿದಾಗ ಅದು ಅಂಟಂಟು ಆಗುತ್ತೆ, ಆಮೇಲೆ ದಾರ ಥರ ಬರುತ್ತೆ, ನೂಲು ದಾರ ಥರ ಬರುತ್ತೆ. ಅದಂತೂ ತುಂಬ ಡೇಂಜರ್, ಕಚ್ಕೊಂಬಿಡುತ್ತೆ. ನೀವೇನು ಔಷಧಿ ಹೊಡೆದು ಜೋರಾಗಿ ನೀರು ಸ್ಪ್ರೇ ಮಾಡಿದ್ರೂ ಹೋಗಲ್ಲ, ಆ ಥರ ಇರುತ್ತೆ. ಕೈಯಿಂದನೇ ತೆಗಿಬೇಕಾಗುತ್ತದು. ಒಂದು ಸರಿ ಮಾವಿನ ಗಿಡ, ಆಮೇಲೆ ಇದು ನೇರಳೆ ಹಣ್ಣಿನ ಗಿಡ, ಈ ಥರ ದೊಡ್ಡ ದೊಡ್ಡ ಎಲೆ ಈ ಥರ ಇರ್ತಾವಲ್ಲ, ಆ ಥರಕ್ಕೆ ಜಾಸ್ತಿ ಬರೋದು ಇದು. ನೋಡಿ, ಈ ಥರ ಹಿಂಗೆ ಕಚ್ಕೊಂಡಿರುತ್ತೆ, ಹುಳ ಅನ್ಸೋದೇ ಇಲ್ಲ. ಆ ಎಲೆ ಶೇಪ್ ಚೇಂಜ್ ಆಗಿದೆ ನೋಡಿ, ಒಳಗಡೆ ಎಲೆ ಒಳಗಿಂದನೇ ರಸ ಹೀರ್ಬಿಟ್ಟು ಆ ಎಲೆಗಳ್ನ ಅಲ್ಲಿಂದ ನಾಶ ಮಾಡುತ್ತವೆ. ಅದರಿಂದ ಇವು ಜಾಸ್ತಿ ಸ್ಪ್ರೆಡ್ ಆಗ್ತವೆ. ಆಮೇಲೆ ನಾವು ಪೂರ್ತಿ ಗಿಡನೇ ಎಲೆಗಳೆಲ್ಲ ತೆಗಿಬೇಕಾಗುತ್ತೆ. ಸ್ವಲ್ಪ ಇದ್ದಾಗ ಈ ಥರ ಕೈಯಿಂದ ಒಸಗ್ಬಿಟ್ಟು ನೀಟಾಗೆಲ್ಲ ಆದಮೇಲೆ ಅದು ಕೈ ತೊಳ್ಕೊಬೇಕು. ಮತ್ತೆ ನೀವು ಇನ್ನೊಂದು ಗಿಡ ಮುಟ್ಟೋಷ್ಟೊತ್ತಿಗೆ ಈ ಗಿಡ ಕ್ಲೀನ್ ಮಾಡಿದ್ಮೇಲೆ ಕೈ ತೊಳಿಬೇಕು, ಇಲ್ಲಾಂದರೆ ಅದರ ಅಂಶ ಒಂಚೂರು ಇನ್ನೊಂದು ಗಿಡಕ್ಕೆ ಹೋಯ್ತು ಅಂದರೆ ಅಲ್ಲಿ ಸ್ಪ್ರೆಡ್ ಆಗುತ್ತೆ. ಯಾವುದೇ ನಾವು ಕೈಯಿಂದ ರಿಮೂವ್ ಮಾಡಿದ್ರೆ ಪೆಸ್ಟನ್ನ ನೀವು ತಕ್ಷಣ ಕೈ ತೊಳೆದು ಬಿಡ್ರಿ, ನೆಕ್ಸ್ಟ್ ಗಿಡ ಮುಟ್ಟಕ್ಕೆ ಹೋಗಬೇಡಿ. ಆ ಥರ ಮಾಡ್ಕೊಳ್ಳಿ. ಒಂದು ಗಿಡ ಪೂರ್ತಿ ಗಮನಿಸಿ, ಅದರಲ್ಲಿ ಏನೂ ಇಲ್ಲ ಅಂದಮೇಲೆ ಕೈ ತೊಳೆದ್ಬಿಟ್ಟು ಇನ್ನೊಂದು ಗಿಡ ಮುಟ್ಟಿ, ಆವಾಗ ಜಾಸ್ತಿ ಸ್ಪ್ರೆಡ್ ಆಗಲ್ಲ. ಇವು ಔಷಧಿ ಹೊಡೆದ್ರೂ ಹೋಗಲ್ಲ, ಅದಕ್ಕೆ ನೋಡ್ತೀನಿ. ಈ ಥರ ಪೊದೆ ಥರ ನೋಡಿ ಇಲ್ಲಿ ಇದಾದರೆ ಒಂಥರ ರೆಕ್ಕೆ ಥರ ಇರುತ್ತೆ. ಫಸ್ಟು ಬಲೆ ಕಟ್ಟದಂಗೆ ಕಟ್ಬಿಟ್ಟು ಅಲ್ಲಿ ಹುಳಗಳು ಜಾಸ್ತಿ ಆಗ್ಬಿಡುತ್ತೆ. ಆ ಬಲೆಗಳು ಕೂಡ ಪೂರ್ತಿ ನೀವು ಕೈಯಿಂದ ಒಸಗಾಕಬೇಕು. ಒಸಗಾಕಿ ಕೈ ತೊಳ್ಕೊಂಡು ಮತ್ತೆ ಮಾಡಬೇಕು. ನಾನು ಗಿಡ ಇದು ಹುಳ ಇರೋ ಎಲೆ, ಇಲ್ಲದೇ ಇರೋ ಎಲೆ ಈ ಥರ ಎಲ್ಲ ಕೈಯಿಂದ ಒಸಗಿ ಕ್ಲೀನ್ ಮಾಡಿದ್ದೀನಿ ಕೆಳಗಡೆ ಎಲ್ಲ. ನೋಡಿ, ಈ ಥರ ಮಾಡ್ಕೋಬೇಕು. ಸ್ವಲ್ಪ ಆಗಲೇ ನಮಗೆ ಅಂಟಂಟು ಅಥವಾ ಪೌಡ್ರ್ ಥರ ಬರುತ್ತೆ, ಅದು ಇನ್ನೂ ಇವಾಗ ಸ್ಟಾರ್ಟ್ ಆಗಿದೆ ಅಂತಲೇ ಅರ್ಥ. ಆವಾಗ ನಾವು ಈ ಥರ ಮಾಡಿಬಿಟ್ಟು ಮತ್ತೆ ತಿರ್ಗಾ ಮಾರನೇ ದಿನನೋ ಅವತ್ತೇ ಟೈಮ್ ಇದ್ದರೆ ಎಲೆ ಕೆಳಗೆ ಮೇಲೆ ಎಲ್ಲ ನೀರು ಸ್ಪ್ರೇ ಮಾಡಿಬಿಟ್ರೆ ಅಲ್ಪ ಸ್ವಲ್ಪ ಇರೋ ಅಂಶ ಕೂಡ ಹೋಗ್ಬಿಡುತ್ತೆ. ನೋಡಿ, ಇದು ಅರ್ಧ ಅರ್ಧ ಎಲೆ ತಿಂದಾಕಿದ್ದಾವೆ, ನಮಗೆ ಗೊತ್ತೇ ಆಗಲ್ಲ, ಒಳಗಿಂದನೇ ಮಾಡಿಬಿಡ್ತವೆ. ಇಲ್ಲಿ ಸ್ವಲ್ಪ ಜಾಸ್ತಿ ಗಿಡ ಇರೋದ್ರಿಂದ ಇದಕ್ಕಾಗಿದೆ, ಜಾಸ್ತಿ ದೊಡ್ಡ ಎಲೆ ಬರೋದಕ್ಕಾಗುತ್ತೆ. ಅದನ್ನು ಗಮನಿಸಿ. ನಾನು ಕೈ ತೊಳ್ಕೊಂಬಂದು ಮತ್ತೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಅಷ್ಟೇ, ಅಳಿಲಿನ ಕಾಟಕ್ಕೆ ಎಷ್ಟಿರುತ್ತೋ ಗೊತ್ತಿಲ್ಲ. ಹೂವು ಆಗಿ ಆಗಿ ಈ ವರ್ಷ ಬರೀ ಅದು ಕಡ್ದಾಕದೇ ಆಗೋಗಿದೆ. ಹಣ್ಣಂತೂ ಸಿಕ್ಕಿಲ್ಲ ಇವತ್ತಿನವರೆಗೂ. ಹೋದ ವರ್ಷನ ಆ ಕಡೆ ವರ್ಷನೂ ಹಣ್ಣು ಸಿಕ್ಕಿದ್ದು, ಅದಾದಮೇಲೆ ಸಿಕ್ಕಿಲ್ಲ. ಆಮೇಲೆ ಸಪೋಟ ಗಿಡಕ್ಕಷ್ಟೇ ಮಿಲಿಬಗ್ ಬರುತ್ತೆ, ಅದು ಎಲೆಗಳಿಗೆ ಅದಕ್ಕೆ ಏನೂ ಬರಲ್ಲ. ಮಿಲಿಬಗ್ ಬರೋದೇ ಕುಡಿಗಳು ಎಲ್ಲಿರ್ತೋ, ಹೂವು ಎಲ್ಲಿ ಬಿಡುತ್ತೋ ಅಥವಾ ಕಾಯಿ ಎಲ್ಲಾಗುತ್ತೋ, ಹಣ್ಣಿನ ಗಿಡ ಆದರೆ ಕಾಯಿ ಎಲ್ಲಿ ಬರುತ್ತೋ ಅಲ್ಲೇ ಜಾಸ್ತಿ ಬರೋದು. ನೀವು ಅದಕ್ಕೆ ತುದಿಗಳು ಗಮನಿಸ್ಕೋಬೇಕು. ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಿದರೆ ನಾನು ಹೇಳೋದು ನಿಮಗೇನೂ ಗೊತ್ತಾಗಲ್ಲ. ಮತ್ತು ನೆಕ್ಸ್ಟ್ ಹಂಗಾಗಿದೆ ಹಿಂಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳ್ತಾ ಇರ್ತೀರ. ನೋಡಿ, ನಾನೆಲ್ಲ ತುದಿಗಳು ಗಮನಿಸ್ತಾ ಇದ್ದೀನಿ. ಅಲ್ಲಿಂದ ಹೂವು ಆಗುತ್ತೆ, ಆ ಹೂವು ಆಗಿ ಕಾಯಿ ಬರುತ್ತೆ. ನೋಡಿ, ಇಲ್ಲಿ ಸ್ಟಾರ್ಟ್ ಆಗಿದೆ ಚಿಕ್ಕದಾಗಿ ಮಿಲಿಬಗ್ಗು. ಅವತ್ತು ತೆಗೆದ್ಬಿಟ್ಟೆ. ಬುಧವಾರ ತೆಗೆದಾದ್ಮೇಲೆ ತಿರ್ಗಾ ಮಾರನೇ ದಿನ ಒಂದು ಸರಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗಿದೆ. ಅಲ್ಲ, ಮಾರನೇ ದಿನ ಅಲ್ಲ, ಇನ್ನು ಒಂದು ದಿನ ಎರಡು ದಿನ ಬಿಟ್ಟಾದ್ಮೇಲೆ ತೋರಿಸ್ತೀನಿ. ನಾನು ಅವತ್ತು ನೋಡಿದಾಗ ಅಲ್ಲೊಂದು ಚೂರಿತ್ತು, ಅದನ್ನು ಕೈಯಿಂದ ಇದು ಮಾಡಿಬಿಟ್ಟು ಸುಮ್ಮನಾಗೋದೆ ಸಪೋಟ ಗಿಡ. ಆಮೇಲೆ ಒಂದೋ ಎರಡೋ ಕಾಯಿ ಆಗಿದೆಯಲ್ಲ, ಅದನ್ನು ನೋಡಿದೆ, ಅದರಲ್ಲೂ ಏನೂ ಇರಲಿಲ್ಲ. ಅವಾಗ ಸ್ಟಾರ್ಟ್ ಆಗಿತ್ತು ಬೇರೆ ಸ ಇದರಲ್ಲಿ ನೋಡಿದೆ. ಆಮೇಲೆ ಇಲ್ಲಿ ಒಂದು ಇದಿತ್ತು ನೋಡಿ, ಲಕ್ಷ್ಮಣ ಫಲ. ಹೋದ ವರ್ಷ ಅದು ಹೋದ ಸರಿ ಹಣ್ಣು ಬ ಸಾರಿ ಹೋದ ಸರಿ ಹಣ್ಣು ಬಿಟ್ಟಾಗ ಕೂಡ ಮಿಲಿಬಗ್ ಬಂದು ಹೋಯಿತು. ಈ ಸರಿ ಇನ್ನೊಂದು ಕಾಯಿ ಕಚ್ಚಿದೆ, ಅದಕ್ಕೂ ಮಿಲಿಬಗ್ ಬಂದಿದೆ. ಇವಾಗ ತಕ್ಷಣ ನಾವು ನೀರೆಲ್ಲ ಸ್ಪ್ರೇ ಮಾಡಿದ್ವಿ, ಸದ್ಯಕ್ಕಿಲ್ಲ. ಇವಾಗ ಈ ಥರ ಆಗಿದೆ ಅಂದರೆ ನಾವು ದಿನಾ ಗಮನಿಸ್ಕೋಬೇಕು. ಅದನ್ನು ಗಮನಿಸ್ಕೊಂಡು ಸ್ವಲ್ಪ ಇರೋವಾಗಲೇ ದಿನ ನೀರು ಸ್ಪ್ರೇ ಮಾಡ್ತಿದ್ರೆ ಅದು ಅಲ್ಲಿ ಸ್ಪ್ರೆಡ್ ಆಗಲ್ಲ. ಇರುವೆಗಳು ಜಾಸ್ತಿ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಬೇಗನೆ ಸ್ಪ್ರೆಡ್ ಆಗಿಬಿಡುತ್ತೆ. ನೀವು ಒಂದು ಎರಡು ಇರುವೆಗಳು ಓಡಾಡುತ್ತೆ ಅಂದಾಗ ತಕ್ಷಣ ಗಮನಿಸ್ಕೊಂಡ್ರೆ ಇನ್ನೂ ಅಷ್ಟು ಸ್ಪ್ರೆಡ್ ಆಗಿರಲ್ಲ, ನಾವು ಕಾಪಾಡ್ಕೋಬೋದು. ಆವಾಗಲೇ ಇನ್ನೊಂದು ಗಿಡಕ್ಕೆ ಹರಡೋದನ್ನು ನಾವು ತಡಿಬೋದು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹಣ್ಣಿನ ಗಿಡಗಳ ಬಗ್ಗೆ ತೋರಿಸ್ಬಿಟ್ಟು ಹೇಳ್ತಾ ಇದ್ದೀನಿ, ಯಾವ್ಯಾವ ಗಿಡಕ್ಕೆ ಎಲ್ಲೆಲ್ಲಿ ಬರುತ್ತೆ ಅಂತ. ಇದು ಚೇಪೆಕಾಯಿ ಗಿಡ. ನಾನು ಪ್ರತಿಯೊಂದು ಗಿಡ ಹುಳ ಇದ್ದಿದ್ದು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಕೈ ತೊಳ್ಕೊಂಬಂದೇ ನಮಗೆ ವಿಡಿಯೋ ಮಾಡ್ತಾಯಿರೋದು ನಿಮಗೆ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದಕ್ಕಂತೂ ಎಲೆ ಕೆಳಗಡೆ ರೆಕ್ಕೆ ಹುಳ ನೋಡ್ತಿದ್ದೀರಲ್ವ, ಎಷ್ಟೋ ಸರಿ ಹಳೆಯ ಗಿಡಗಳ ತೋರಿಸಿದ್ದೀನಿ ಹಳೆಯ ವಿಡಿಯೋಗಳಿಗೆ. ಅದು ಬರ್ತಾ ಇರುತ್ತೆ. ಚೇಪೆ ಗಿಡಕ್ಕೆ ಸಾಮಾನ್ಯ ಎಲ್ಲ ಕಡೆಯೂ ಬರುತ್ತೆ, ತೋಟದಲ್ಲಿ ಹಾಕಿದ್ರೂ ಬರುತ್ತೆ, ಪಾಟಲ್ಲಿ ಹಾಕಿದ್ರೂ ಬರುತ್ತೆ. ಅದನ್ನು ಗಮನಿಸ್ಕೊಳ್ತಾ ಇರಬೇಕು. ತಕ್ಕ ಅದು ಸ್ವಲ್ಪ ಸ್ವಲ್ಪ ಇರೋವಾಗಲೇ ಇದು ಮಾಡಬೇಕು. ಜಾಸ್ತಿ ಆದಾಗ ಪೂರ್ತಿ ಎಲೆ ತೆಗೆದುಬಿಡ್ಬೇಕು, ಆ ಥರ ಆಗಿರೋ ಎಲೆ ಎಲ್ಲ ತೆಗೆದುಬಿಡ್ಬೇಕು. ಚೇಪೆ ಗಿಡದಲ್ಲಿ ನಾನು ಜಾಸ್ತಿ ತುಂಬ ಜಾಸ್ತಿಯಾಗಿ ನೋಡದೇ ಇದ್ದಾಗ ಆ ಥರ ಮಾಡಿದ್ದೀನಿ ನೋಡಿ. ತಿರ್ಗಾ ಎರಡು ಮೂರು ದಿನ ಬಿಟ್ಟಾದಮೇಲೆ ಸಪೋಟ ಗಿಡ ನೋಡಿದ್ರೆ ಇನ್ನೊಂದು ರೆಂಬೆಗೆ ಫುಲ್ಲು ಮೆಲಿಬಗ್ ಬಂತು. ಅದು ಕೈಯಲ್ಲಿ ಚೆನ್ನಾಗಿ ಒಸಕಿದ್ದೀನಿ. ಆಮೇಲೆ ಕೈ ತೊಳೆದು ಇಲ್ಲಿ ಮಲ್ಲಿಗೆ ಗಿಡ ತೋರಿಸ್ತಾ ಇದ್ದೀನಿ. ಇದು ವಿರಜಾಜಿ ಮೊಗ್ಗು ಸ್ಟಾರ್ಟ್ ಆಗಿದೆ.
ಇದು ಗೊಂಚಲು ಗೊಂಚಲಾಗಿಬಿಡುತ್ತೆ. ನಾವು ಮೊದಲು ಸಣ್ಣ ಮಲ್ಲಿಗೆ ಅಂತೀನಲ್ಲ, ಅದೇ ಬೇರೆ ಸ್ಮೆಲ್ಲು, ಇದೇ ಬೇರೆ ಸ್ಮೆಲ್ಲು. ಇದು ಒಂಥರ ಇವಾಗ ರೋ ನಾವು ಹೊರಗಡೆ ಬೆ ಸಿಗುತ್ತಲ್ವ ಮಲ್ಲಿಗೆ ಹೂವು ಅಂತ ಮಾರ್ತಾರೆ ನೋಡಿ, ಈ ಕಡೆ ಬೆಂಗಳೂರು ಕಡೆ ಆಮ್ರ ಮಲ್ಲಿಗೆ ಅಂತಾರೆ, ಆ ಆ ಥರ ವಾಸನೆ ಇರುತ್ತೆ. ಇನ್ನೊಂದು ಅದೇ ಸ್ವಲ್ಪ ಸ್ಮೆಲ್ ಚೇಂಜ್ ಇರುತ್ತೆ. ಇದು ಚಿಂತಾಮಣಿ ಚೆಂಡು ಹೂವು. ಪ್ರತಿ ವರ್ಷ ಪೂರ್ತಿ ಬಿಟ್ಟರೂ ಸೀಸನಲ್ಲಿದ್ದಷ್ಟು ಹೆಲ್ದಿಯಾಗಿ ಹೂವು ಇರಲ್ಲ, ಗಿಡನೂ ಇರಲ್ಲ. ನೀವು ಹಳೆ ವಿಡಿಯೋ ನನ್ನದರಲ್ಲಿ ಸೀಸನಲ್ಲಿ ಗಿಡ ನೋಡಿದರೆ ಗೊತ್ತಿರುತ್ತೆ. ಆಮೇಲೆ ಮೆಕ್ಸಿಕನ್ ಪೆಟೋನಿಯಾ ವೈಟು ಎಲ್ಲ ಸ್ವಲ್ಪ ಕೆಳಗಡೆ ಇರೋ ಸಸಿಗಳೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಾದಮೇಲೆ ಇವಾಗ ಹೂವನೂ ಜಾಸ್ತಿ ಆಗಿದೆ, ಹೈಟ್ ಬೆಳೀತಾ ಇದೆ. ಗುಂಪಾಗಿ ಬೆಳೆದಿತ್ತಲ್ಲ, ಅದು ಹೈಟ್ ಬೆಳೀತಾ ಇದೆ. ಇದು ಪರ್ಪಲ್ಲು, ಇದು ಪಿಂಕ್ ಕಲರು, ಮೂರು ಕಲರು ಇದೆ. ಸ್ವಲ್ಪ ಅವಾಗೆಲ್ಲ ಪ್ರೂನ್ ಮಾಡ್ಕೊಂಡಿದ್ನಲ್ಲ, ಇವಾಗ ಸ್ಟಾರ್ಟ್ ಆಗಿದ್ದಾವೆ ಮೊಗ್ಗವು. ಆಮೇಲೆ ಇಲ್ಲಿ ನೋಡಿ, ಒಂದು ಚಿಕ್ಕ ಗಿಡದಲ್ಲೇ ಹೂವು ಆಗೋಗಿದೆ, ಬೀಜ ಆಗ್ತಾಯಿದೆ. ಬೀಜ ಇದ್ದಾಗ ತೆಗೆದುಬಿಡ್ಬೇಕು, ತೋರಿಸ್ತೀನಿ. ಇನ್ನು ತುಂಬ ಚಿಕ್ಕದಾಗಿದೆ ಬೀಜ, ಇನ್ನೂ ಒಂದು ಉದ್ದ ಇತ್ತು, ಎರಡೂ ತೆಗೆದಿದ್ದೀನಿ ನಾನು. ದೊಡ್ಡದು ಇದು ದೊಡ್ಡದಾಗಿತ್ತು ನೋಡಿ, ಎಷ್ಟು ಉದ್ದ ಆಗುತ್ತೆ. ಅದು ಚಿಕ್ಕದು, ಅಷ್ಟಿದ್ದಾಗಲೇ ತೆಗೆದುಬಿಟ್ರೆ ನಮಗೆ ಅಲ್ಲಿಂದ ಬ್ರಾಂಚಸ್ ಬಂದು ಮತ್ತೆ ಹೂವು ಸ್ಟಾರ್ಟ್ ಆಗುತ್ತೆ. ಇಲ್ಲ ಬೀಜ ಆಗಕ್ಕೆ ಸ್ಟಾರ್ಟ್ ಆದರೆ ಹೂವು ಕಮ್ಮಿ ಆಗ್ಬಿಡುತ್ತೆ. ಅದರಿಂದ ನೀವು ಯಾವಾಗಲೂ ನೋಡಬೇಕು. ಆಮೇಲೆ ಈ ನಡುವೆ ಕಣಗಿಲ್ ಗಿಡಕ್ಕೆ ಈ ಥರ ಎಲೆಗಳಿಗೆ ಚುಕ್ಕೆ ರೋಗ ಜಾಸ್ತಿ ಆಗಿದೆ, ಅವನ್ನು ಗಮನಿಸ್ಕೋಬೇಕು. ಆಮೇಲೆ ಇದು ಚೆಂಡು ಹೂವಿನ ಸಸಿ ಒಂದೇ ಒಂದು ಬಂದಿತ್ತು, ಸರಿ ಬೀಜಕ್ಕಾಗಿದ್ರೆ ಆಗುತ್ತೆ, ಹೂವು ಸಣ್ಣದೋ ದೊಡ್ಡದೋ ಬಿಟ್ಟರೆ ಅಂತ ಇಟ್ಟಿದ್ದೀನಿ, ಬೆಳೀತಾ ಇದೆ. ಅದು ಯಾವ ಕಾಲ ಎಲ್ಲೋ ಅನಿಸುತ್ತೆ ನೋಡಿದ್ರೆ. ಆಮೇಲೆ ಇಲ್ಲೆಲ್ಲ ಸಾಮಂತಿಗೆ ಚಿಕ್ಕದಿದು, ಇವಾಗ ಸೀಸನ್ ಅಲ್ಲ, ನಾನು ಲಿಕ್ವಿಡ್ ಕೊಟ್ಟು ಸ್ವಲ್ಪ ಕೇರ್ ಮಾಡೋದ್ರಿಂದ ಮತ್ತೆ ಮ ಅಲ್ಲಲ್ಲೇ ಸ್ವಲ್ಪ ಮೊಗ್ಗಾಗಿದ್ದಾವೆ. ಆದ್ರೂ ಸೀಸನಲ್ಲಿದ್ದಂಗೆ ಇರಲ್ಲ ಇವು. ಆಮೇಲೆ ಒಣಗಿರೋ ಹೂವು ಅವಾಗವಾಗ ತೆಗೆದು ಬಿಡಬೇಕು. ನೋಡಿ, ಪ್ರತಿಯೊಂದು ಸಾಮಂತಿಗೆಯಲ್ಲೂ ಸಣ್ಣ ಸಣ್ಣ ಮೊಗ್ಗಾಗುತ್ತೆ, ಅಂದರೆ ಹೆಲ್ದಿಯಾಗಿರಲ್ಲ. ಜೂನು ಮೇ ಮೇ ಜೂನು ಜುಲೈಯಲ್ಲಿ ತುಂಬ ಚೆನ್ನಾಗಿ ಬಿಡುತ್ತೆ ಸಾಮಂತಿಗೆ ಹೂವು. ಅಲ್ಲೇವರೆಗೂ ಇವನ್ನ ಈ ಥರ ಕಾಪಾಡ್ಕೋಬೇಕು. ಕಾಪಾಡ್ಕೊಂಡು ಆ ಟೈಮಲ್ಲಿ ನಾವು ಸ್ವಲ್ಪ ರಿ ರಿಪೋರ್ಟ್ ಮಾಡಿ ಗೊಬ್ಬರ ಕೊಟ್ಟರೆ ನಮಗೆ ಚೆನ್ನಾಗಿ ಹೂವು ಬಿಡುತ್ತೆ. ಅದು ನಾನು ಯಾವಾಗಾದ್ರು ರಿಪೋರ್ಟ್ ಮಾಡಿ ಎಲ್ಲ ಕೆಲಸ ಮುಗಿದ್ಮೇಲೆ ರಿಪೋರ್ಟ್ ಮಾಡುವಾಗ ತೋರಿಸ್ತೀನಿ. ಸಸಿಗಳು ಚೆನ್ನಾಗಿ ಬರ್ತಾಯಿದ್ದಾವೆ, ಸಸಿ ಇರಲೇ ಇಲ್ಲ ಅಂತ ಹೇಳಿದ್ದೆ ಮೊದಲು. ಆಮೇಲೆ ಇಲ್ಲೆಲ್ಲ ಅಂಜೂರ ಹಣ್ಣು ಚೆಲ್ಲವು ಕಾಯಾಗಿದ್ದಾವೆ. ಒಂದು ಸರಿ ಹಣ್ಣಾಗಕ್ಕೆ ಸ್ಟಾರ್ಟ್ ಆದರೆ ಲೈನು ಹಣ್ಣಾಗ್ತವೆ ಇವು. ಸ್ವಲ್ಪ ನಿಧಾನ, ಒಂದು ಸರಿ ಹಣ್ಣಾಗಿ ನಿಂತೋದ್ಮೇಲೆ ಮತ್ತೆ ಕಾಯಿ ಕಚ್ಚೋಕೆ ಸ್ವಲ್ಪ ದಿನ ತಗೊಳುತ್ತೆ, ಟೈಮ್ ತಗೊಳುತ್ತೆ ಅದು ಮತ್ತೆ ಸುಧಾರಿಸ್ಕೊಂಡು ಮತ್ತೆ ಕಾಯಿ ಬಿಡೋಕ್ಕೆ. ಎಲ್ಲಿ ಪ್ರತಿಯೊಂದು ಗಿಡದಲ್ಲೂ ಎಲ್ಲ ಗಿಡದಲ್ಲೂ ಕಾಯಿ ಆಗ್ತಾಯಿದೆ. ಕೆಳಗೊಂದಿದೆ, ಅದು ಹಣ್ಣು ಕಾಯಿಗಳಿದ್ದಾವೆ. ಇದು ನೋಡಿ, ಟುರು ಇದೇನೋ ಅಂತಾರೆ ಹೂವು, ಬಾಯಿ ಬರಲ್ಲ. ಆಮೇಲೆ ಇದು ಎರಡು ಹೂವು ಅರಳಿತ್ತಲ್ವ, ಇನ್ನೂ ಒಂದು ಅರಳಿತ್ತು, ನಾನು ನೋಡಿಲ್ಲ.
ಅದು ಒಣಗೋಗ್ಬಿಟ್ಟಿತ್ತು, ಅದೇ ಬೇರೆ ಕಲರು. ಇನ್ನೊಂದು ಸರಿ ಅದು ಅರಳಿದಾಗ ತೋರಿಸ್ತೀನಿ ನಿಮಗೆ. ಮೂರು ಮೂರು ಕಲರು ನೋಡೋಕ್ಕೆ ಚೆನ್ನಾಗಿದ್ದಾವೆ. ಒಂದು ದೊಡ್ಡದಾಗಿದೆ, ಇನ್ನೊಂದು ಮೀಡಿಯಮ್ಮು, ಇನ್ನೊಂದು ತುಂಬ ಚಿಕ್ಕದು ಅನಿಸುತ್ತೆ ನೋಡಿದರೆ. ಆಮೇಲೆ ಇವೆಲ್ಲ ಶಂಖಪುಷ್ಪ ಎಲ್ಲ ನಾನು ಬಳ್ಳಿ ಥರ ಬೆಳೆಯೋಕ್ಕೆ ಬಿಡ್ದೇನೆ ಇವಾಗ ಸದ್ಯಕ್ಕೆ ಅಲ್ಲಲ್ಲೇ ಕಟ್ ಮಾಡಿದ್ದೀನಿ. ಯಾಕೋ ಎಲ್ಲಕ್ಕೂ ರೋಗನೇ ಇದೆ, ಅದು ಸ್ವಲ್ಪ ಬೀಜ ಮಾಡಿ ತೆಗೆದು ಬೇರೆ ಹೊಸ ಸಸಿಗಳೇ ಹಾಕಬೇಕು ನೆಕ್ಸ್ಟು. ಇಲ್ಲಿ ಸ್ವಲ್ಪ ಚೆರ್ರಿ ಟೊಮೊಟೊ ಅವಷ್ಟಕ್ಕವೇ ಬಂದಿದ್ದು ಸ್ವಲ್ಪ ಬಿಟ್ಬಿಟ್ಟಿದ್ನಲ್ಲ ಟಬ್ಬಲ್ಲಿ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಬೆಳೆದಿದ್ವೋ ಅಲ್ಲಲ್ಲೇ ಬಿಟ್ಬಿಟ್ಟಿದ್ದೆ. ಅವನ್ನೆಲ್ಲ ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ಟೊಮೊಟೊ ಬಂದಿದೆ. ಇದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ, ಅಥವಾ ಸಾರಲ್ಲಿ ನೀವು ಮಸೊಪ್ಪು ಥರ ಮಾಡ್ತೀರಲ್ಲ ಟೊಮೊಟೊ ಸಾರು ಅಂತ, ಅದಕ್ಕೂ ಮಾಡ್ಕೋಬೋದು. ಇದರಲ್ಲಿ ಚಿಕ್ಕದೊಂದು ದೊಡ್ಡದೊಂದು ನೋಡಿ, ಎರಡು ಥರ ಇದೆ ಚೆರ್ರಿ ಟೊಮೊಟೊದಲ್ಲಿ. ನೀವು ಕೈಯಾಗ ಹಿಡ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಎಲ್ಲ ಒಂದೇ ಥರ ಅನಿಸುತ್ತೆ. ಆ ಕಡೆ ಚಿಕ್ಕದಿದೆ, ಈ ಕಡೆ ದೊಡ್ಡದಾಗಿದೆ. ದೊಡ್ಡದಾಗಿರೋದು ಸ್ವಲ್ಪ ಗಿಡ ದೊಡ್ಡದಾಗಿ ಬೆಳೆಯುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.